ಎಕರೆ
ತಲಗೊಂಡಿರೋದು ನಾಲ್ಕು ಎಕರೆ, ಎರಡು ಎಕರೆ clear property Janasnehi charitable trust ಹೆಸರಿಗಾಗಿರೋದು.
ಟ್ರಸ್ಟ್ಗೆ. ಓಕೆ,
ಇನ್ನೆರಡು ಎಕರೆ ಸ್ವಲ್ಪ ಮಾತುಕತೆಯಲ್ಲಿದೆ, ಅದು ಕೂಡ ಟ್ರಸ್ಟ್ ಹೆಸರಲ್ಲಿ ಅಗ್ರಿಮೆಂಟ್ ರಿಜಿಸ್ಟರ್ ಆಗಿದೆ.
ಒಟ್ಟು ಎಷ್ಟು?
ಹಣವನ್ನು ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಉದಾಹರಣೆಗೆ ನನ್ನ ಹೆಂಡತಿಯಿಂದ ಒಂದು ಫೋನ್ ಬರುತ್ತೆ, ಯೋ ಯೋಗಿ ಮಗು ಹುಷಾರಿಲ್ಲ, ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ.
ಹಾಂ ಹಾಂ ಹಾಂ
ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರುವಂಥ ಒಂದು ಅದ್ಭುತವಾದಂಥ ಒಂದು ಸಂಸ್ಥೆನ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಖಂಡಿತ ಖಂಡಿತ.
ಏನೋ ಮಕ್ಕಳ ಜೊತೆ ಏನೋ ಒಂದು ಆಟ ಆಡ್ಸೋದಕ್ಕೋ ಏನಕ್ಕೋ ಹೋದ್ರೆ ನೋಡೋ ಆಶ್ರಮದ ದುಡ್ಡು ಎಂಜಾಯ್ ಮಾಡ್ತಾರೆ ಅಂತಾರೆ.
ಹಾಂ ಓಹೋ ಓಹೋ
ಫಾರಿನ್ದು ಬರುತ್ತೆ, ಎಮ್ ಎಲ್ ಎ ಕೊಡ್ತಾರೆ, ಎಂ ಪಿಗಳು ಕೊಡ್ತಾರೆ, ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಬರುತ್ತೆ.
ಹಾಂ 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 ಈಗೆಲ್ಲ ಮಠಮಾನ್ಯಗಳನ್ನೇ ನಂಬಿಕೊಂಡು.
ಪ್ರೂವ್ ಮಾಡಿ. ಹಾಂ, ಸರ್ಕಾರಗಳು ನಿಭಾಯಿಸೋಕ್ಕಾಗದಿರುವಂಥ ಕೆಲಸವನ್ನು ಮಠ ಮಂದಿರಗಳೇ ನಿಭಾಯಿಸ್ತಿರೋದು. ಇನ್ನಿಗೆ ಕೊಡೋ ಮನಸ್ಸಿದ್ರೆ ಕೊಡು, ಕೊಡುವ ಮನಸ್ಸಿಲ್ಲ ಅಂದರೆ ಕೊಡುವ ಮನಸ್ಸನ್ನು ನೀವು ಹಾಳು ಮಾಡಬೇಡ.
ನಿಜ.
ಅಲ್ಲಿ ಒಂದು ವಸ್ತ್ರವನ್ನು ಹಾಕ್ಕೊಂಡು ಪೂಜೆ ಮಾಡ್ತೀನಿ, ಅದನ್ನು ಕೂಡ ಎಷ್ಟೋ ಜನ ಓ ದೇವ್ರು ಬರುತ್ತಾ, ಓ ದೇವ್ರು ಬಂದ್ಬಿಡ್ತಾನ.
ಓಕೆ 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 ಹಾಂ ಓಹೋ ಹೋ ಹೋ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಜನಸ್ನೇಹಿ ಯೋಗೇಶ್ ಅವರ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಬಹಳ ವಿಶೇಷವಾದ ವ್ಯಕ್ತಿಯವರು ನನ್ನ ಪ್ರಕಾರ. ಅವರ ಕುರಿತು ತಿಳ್ಕೊಳ್ಬೇಕು, ಅವರ ಆಶ್ರಮದ ಮುಂದಿನ ಯೋಜನೆಗಳು ಮತ್ತು ಯಾಕೆ ಈ ರೀತಿಯ ಒಂದು ಶ್ರೇಷ್ಠ ಲೋಕ ಕಲ್ಯಾಣದ ಕೆಲಸವನ್ನು ಮಾಡಬೇಕು ಅಂತ ಅವರು ನಿರ್ಧಾರ ಮಾಡಿದ್ರು, ಹೀಗೆ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ತಕ್ಕಂತಹ ಕುತೂಹಲ ನಮಗೂ ಇದೆ. ಸೊ ಈಗ ನಾವು ಹೋಗ್ತಾ ಇರೋದು ಜನಸ್ನೇಹಿ ಯೋಗೇಶ್ ಅವರ ಹೊಸ ಆಶ್ರಮವನ್ನು ಕಟ್ತಾ ಇದ್ದಾರಲ್ಲ, ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಈಗಿರುವ ಆಶ್ರಮದ ಹತ್ರ ಹೋಗಿದ್ದು, ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು. ಅವ್ರಿಗೆ ಫೋನ್ ಮಾಡಿದಾಗ ಎಲ್ಲಿ ಬನ್ನಿ ಸಾರ್ ಅಂತ ಕೇ ಹೇಳಿದ್ರಲ್ಲ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವರನ್ನು ಮಾತಾಡಿಸೋಣ. ನೋಡಿ, ನನಗೆ ಬಹಳ ವಿಶೇಷ, ಒಬ್ಬರು ತಮಗೂ ಸ್ವಂತ ಅಂಥದ್ದೊಂದು ದೊಡ್ಡ ಮನೆ ಇಲ್ಲದ ಅಥವಾ ಸ್ವಂತ ತಮಗೆ ಅಂತ ಒಂದು ಮನೆ ಇಲ್ಲದೆ ಇದ್ದರೂ ಕೂಡ ನಾಲ್ಕಾರು ಜನರಿಗೆ ಆಶ್ರಯ ಕೊಡಬೇಕು, ತಾವು ಮನೆ ಕಟ್ಟಿಕೊಳ್ಳದೆ ಹೋದರೂ ಒಂದು ಆಶ್ರಮ ಕಟ್ಟಬೇಕು, ನಾಲ್ಕು ಜನಕ್ಕೆ ಆಶ್ರಯ ಕೊಡಬೇಕು ಅನ್ನೋ ಅವರ ಯೋಚನೆ ಇದೆಯಲ್ಲ, ಅದು ಬಹಳ ಪ್ರಶಂಸನೀಯ ಮತ್ತು ಮಾದರಿಯುತವಾದ ಯೋಚನೆ. ಅವರನ್ನು ಮಾತಾಡಿಸ್ಬೇಕು, ಅವ್ರ ಬಗ್ಗೆ ತುಂಬ ತಿಳ್ಕೊಳ್ಳೋದಿದೆ. ಹಾಗೂ ಈ ಮೂಲಕ ನಮ್ಮ ವೀಕ್ಷಕರಲ್ಲಿ ನಾನು ಕೇಳಿಕೊಳ್ಳೋದು, ಇಂತಹ ಲೋಕ ಕಲ್ಯಾಣದ ಕೆಲಸಗಳಿಗೆ ನಿಮ್ಮ ಕೈಲಾದಷ್ಟು ಉಪಕಾರ ಮಾಡೋದಿದೆಯಲ್ಲ, ಅದು ಬಹಳ ಮುಖ್ಯ. ನೋಡಿ, ಬಹಳ ಹಿಂದೆ ಹೇಳೋರು, ಅವಾಗೆಲ್ಲ ರಾಜರು ಕೆರೆ ಬಾವಿಗಳನ್ನು, ಪುಸ್ತ ಏನು ಗ್ರಂಥಾಲಯಗಳನ್ನು, ಶಾಲೆಗಳನ್ನು, ಆಸ್ಪತ್ರೆಗಳನ್ನು ಕಟ್ಟಿಸ್ತಾ ಇದ್ರು ಸರಿ. ಬಟ್ ಈಗೆಲ್ಲ ಎಲ್ಲದಕ್ಕೂ ಸರ್ಕಾರವನ್ನು ನಂಬಿಕೊಂಡ್ರೆ ಆಗಲ್ಲ. ಎಂಥವ್ರು ಯಾರೋ ಮಹನೀಯರು ಕೈ ಹಾಕಿದಾಗ ದೊಡ್ಡ ವಿಚಾರಗಳಿಗೆ ಅದಕ್ಕೆ ನಾವು ಬೆಂಬಲ ಕೊಡುವುದು ಬಹಳ ಮುಖ್ಯವಾಗುತ್ತೆ. ಅವ್ರದ್ದು ಮಾತಾಡಿಸೋಣ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅವರ ವಿಚಾರಗಳನ್ನು ಮಾತಾಡ್ತಾ ನಿಮಗೆ ಅವ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಅಲ್ಲಿ ಸಿಗೋಣ. ನಮಸ್ಕಾರ.
ಜನ ನಮ್ಮನ್ನ ಇಷ್ಟಪಡೋದೇ ಕಾರಣ ಏನಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಅಷ್ಟೇ.
ಆ ಪಬ್ಲಿಕ್ ಫೀಲ್ಡಲ್ಲಿ ಇದ್ದಾಗ. ಹೌದು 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 ಹೌದು.
ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ನಾಲ್ಕು ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಏನೋ ಬದುಕ್ತಾ ಇದೀವಿ ಅಂತ ಅಷ್ಟೇ ಜನ ನಮ್ಮನ್ನು ಇಷ್ಟಪಡೋದು.
ಖಂಡಿತ ಖಂಡಿತ ಖಂಡಿತ.
ಆ ಒಂದು ನಂಬಿಕೆನ ನಾವು ಯಾವತ್ತೂ ದುರುಪಯೋಗ ಪಡಿಸ್ಕೋಬಾರ್ದು.
ಮಾಡಿಸ್ಕೊಂಬಾರ್ದು. ಹೌದು ಹೌದು ಹೌದು. ಬಟ್ ಇದು ಈ ಜಾಗದ ವಿಚಾರವಾಗಿ ಇದೇ ಪ್ರಥಮ ಮತ್ತೆ ಕೊನೆ, ಇನ್ಯಾವುದೂ ಇಲ್ಲ ನಿಮ್ಮ ಅಂದಾಜು ಪ್ರಕಾರ?
ಇಲ್ಲ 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 ಇಲ್ಲ, ಏನಿಲ್ಲ ಸರ್, ಏನಿಲ್ಲ. ಈ ಸಮಸ್ಯೆ ಈಗ ಸದ್ಯಕ್ಕೆ ಎರಡು ಎಕರೆಲ್ಲಿ ಮಾಡ್ತಾ ಇದೀವಿ ಅಷ್ಟೇ. ಈಗ ಸದ್ಯಕ್ಕೆ ಎರಡು ಎಕರೆ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ ಓಕೆ ಓಕೆ. ಈ ಈ ಎರಡು ಎಕರೆ ಈಗ ಸದ್ಯಕ್ಕೆ ಏನು ಇಲ್ಲ, ವ್ಯಾಜ್ಯ ಮುಂದುವರೆದ್ರೂ ಏನು ತೊಂದರೆ ಇಲ್ಲ.
ಅದು ಏನಿಲ್ಲ ಏನಿಲ್ಲ, ಅದಿನ್ನು ಸ್ವಲ್ಪ ಮಾತು ಅಜ್ಜೆ ಏನಿಲ್ಲ, ಮಾತುಕತೆಯಲ್ಲಿದೆ. ಸ್ವಲ್ಪ ಏನೋ ಹಣಕಾಸಿನ ವಿಷಯದಲ್ಲಿ ಏನೋ ಒಂಚೂರು ವ್ಯತ್ಯಾಸ ಆಗಿದೆ, ಮಾತುಕತೆ ಇರಲಿ.
ಓಕೆ. ಓಹೋ ಹೋ ಹೋ.
ಈಗ ಸದ್ಯಕ್ಕೆ ಎರಡು ಎಕರೆಲ್ಲಿ ಆಶ್ರಮ ಶುರುವಾಗಿದೆ.
ಅದು ಆ್ಯಕ್ಚುಲಿ ಅವ್ರಿಗೆ ನಿಮ್ಮ ಕೆಲಸದ ಬಗ್ಗೆ ಹೆಮ್ಮೆ ಇದೆ, ನಾನು ಅದನ್ನು ಕೇಳಿಸ್ಕೊಂಡೆ ಒಂದೆರಡು ಮಾತು ಪಾಪ.
ಇಲ್ಲ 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 ಇಲ್ಲ
ಬಟ್ ಅದಾಗಿಯೂ ಈ ಭೂಮಿ ಹೆಣ್ಣು ಇವೆಲ್ಲ ವಿಚಾರಕ್ಕೆ ಬಂದಾಗ ಯಾಕೆ ಹಂಗೆ ಬಿಡಬೇಕು, ಒಂಚೂರು ಟ್ರೈ ಮಾಡೋಣ ಅನ್ನೋ ಬುದ್ಧಿ ಇದ್ದೇ ಇರುತ್ತಲ್ಲ.
ಅದೆಲ್ಲ ಇರಲಿ ಇರಲಿ, ಏನು ಮಾಡೋಕ್ಕಾಗಲ್ಲ ಸರ್. ಈಗ ನಮ್ಮ ಕೈಲಾಗಿದ್ದು ನಾವು ಮಾಡಿದ್ದೀವಿ, ಜನ ಕೊಟ್ಟಂಥ ಹಣವನ್ನು ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀವಿ.
ನಿಜ ನಿಜ. ಹ್ಞೂ.
ಆಮೇಲೆ ಅವ್ರು ಕೊಟ್ಟಂಥ ಒಂದೊಂದು ರೂಪಾಯಿಗೆ ಬೆಲೆ ಥರ ಬೆಲೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರುವಂಥ ಒಂದು ಅದ್ಭುತವಾದಂಥ ಒಂದು ಸಂಸ್ಥೆನ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಖಂಡಿತ ಖಂಡಿತ. ನಿಮ್ಮ ಮುಖದಲ್ಲಿ ಏನ ತೇಜಸ್ಸು ಅದ್ರ ಬಗ್ಗೆ ಅಂದರೆ ಸ್ವಂತ ಮನೆ ಕಟ್ಬೇಕಾದ್ರೂ ಅಷ್ಟು ಖುಷಿ ಇರಲ್ಲ.
ಆ ನೋಡಿ, ಇವಾಗ ಒಂದು ಮಾತು ನಾನು ಅದೇನೋ ಕೈ ಕೆಸರ ಅದೇನೋ ಒಂದು ಮಾತಾಡ್ತಿದ್ದೆ, ಕೂತು ತುಕ್ಕಿಡಿಯುವುದಕ್ಕಿಂತ ದುಡಿದು ಸವಿಯುವುದು ಲೇಸು ಅಂತಾರಲ್ಲ, ಸೊ ಆ ಥರ ಅಷ್ಟೇ.
ಆ ಆ ಹೌದು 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 ಹೌದು
ನಾವು ಎಲ್ಲೋ ಕೂತ್ಕೊಂಡು ನಾನು ಹುಡುಗರಿಗೆ ಹೇಳ್ಬೋದು, ನೀನು ಅದು ಮಾಡಿಸು ಮಗ, ನೀನು ಇದು ಮಾಡಿಸು, ನೀನು ಅತ್ತ ಮಾಡು ಬಾ ಇತ್ತ.
ಹೌದು ಹೌದು. ನಿಜ.
ಬೆಳಗ್ಗೆ ಬಂದು ನಾನು ಟಿಫನು ಮಾಡಿದೆ ಇಲ್ಲಿ ಬಂದಿದ್ದೀನಿ. ಇವಾಗ ಇಷ್ಟೊತ್ತಾಯಿತು, ಹೆಚ್ಚು ಕಮ್ಮಿ ಒಂದು ಗಂಟೆ ಆಯಿತು.
ಓ ಹೋ ಹೋ ಹೋ. ಊಟ ಕಳಿಸಿದ್ರು.
ಈಗ ಊಟ ಬಂತು ಅಲ್ಲಿಗೆ. ಈಗ ಆ್ಯಕ್ಚುಲಿ ಊಟ ಮಾಡಬೇಕಿತ್ತು, ನಾನು ನಿಮ್ಮ ಜೊತೆ ಬಂದೆ.
ಹಾಂ ಹಾಂ ಹಾಂ.
ನಾನು ಊಟದ ಸಮಯನಾಗಲಿ ತಿಂಡಿಯ ಸಮಯನಾಗಲಿ ನನಗೊಂದು ಏನು ಕೆಲಸದ ಮೇಲೆ ಅಷ್ಟು ಶ್ರದ್ಧೆ ನನಗೆ.
ಓ ಓ. ನಿಜ ನಿಜ ನಿಜ.
ಆ ಕೆಲಸದ ಮೇಲೆ ಶ್ರದ್ಧೆ ಇರೋ ಹೊತ್ತಿಗೆ ನಾನು ಇಲ್ಲಿವರೆಗೂ ಇವಾಗ ಬಂದವರಾ, ಸೊ ಇವರು ನಮ್ಮ ಆಶ್ರಮಕ್ಕೆ ಬಂದು ವಿಸಿಟ್ ಮಾಡಿ ಅಲ್ಲಿ ನಾನಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಹುಡುಕೊಂಡು ಬಂದಿದ್ದಾರೆ ನೋಡೋದಕ್ಕೋಸ್ಕರ.
ಸೀಟ್ ಬೆಲ್ಟ್ ಹಾಕೊಂಡ್ಬಿಟ್ಟು ಬಂದಿದ್ದರು. ಓಕೆ ಓಕೆ Okay okay.
So
ಇದು ಈ ಈ ಜಾಗ ನೀವೀಗ ಎಷ್ಟು, ನಾಲ್ಕು ಎಕರೆ ಒಟ್ಟು
ಇಲ್ಲ, ಈಗ ಸದ್ಯಕ್ಕೆ ಎರಡು ಎಕರೆ, ನಾಲ್ಕು ಎಕರೆ ಇರೋದು, ನಾಲ್ಕೊಂಡಿರೋದು ನಾಲ್ಕು ಎಕರೆ, ಎರಡು ಎಕರೆ clear property Janasnehi charitable trust ಹೆಸರಿಗಾಗಿರೋದು.
ಅಲ್ಲಿ ತಗೊಂಡಿರೋದು ನಾಲ್ಕು ಎಕರೆ player ಟ್ರಸ್ಟ್ಗೆ. ಓಕೆ.
ಇನ್ನೆರಡು ಎಕರೆ ಸ್ವಲ್ಪ ಮಾತುಕತೆಯಲ್ಲಿದೆ, ಅದು ಕೂಡ ಟ್ರಸ್ಟ್ ಹೆಸರಲ್ಲಿ ಅಗ್ರಿಮೆಂಟ್ ರಿಜಿಸ್ಟರ್ ಆಗಿದೆ.
ಒಟ್ಟು ಎಷ್ಟು ವೆಚ್ಚ ಆಗಿದೆ ಈ ನಾಲ್ಕು ನಾಲ್ಕಕ್ಕೆ?
ವೆಚ್ಚದ ಬಗ್ಗೆ ಇನ್ನೂ ಸರಿಯಾಗಿ ನಾವು ಲೆಕ್ಕ ಹಾಕಿಲ್ಲ, ಅದನ್ನ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ.
ಹಾಕಿಲ್ಲ. ಆಗಲಿ ಆಗಲಿ. ಯಾಕಂದರೆ ನೀವು ಕನ್ನಡಿಯಂತೆ ಪಾರದರ್ಶಕರಾಗಿ ಬದುಕೋರು, ಏನು ತೆರೆದ ಪುಸ್ತಕ, ಹಾಗಾಗಿ ಯಾವುದು ಮುಚ್ಚಿಡುವಂಥದ್ದು ಏನಿಲ್ಲ ಅಲ್ಲಿ.
ಹಾಂ ಹೌದು, ಅವಶ್ಯಕ ಮುಚ್ಚಿಟ್ಟು ಏನಾಗಬೇಕಿದೆ, ಮುಚ್ಚಿಟ್ರೆ ಒಂದಿನ ಯಾವ್ದೋ ಏನಾದರೂ ಒಂದು ವಿಷಯದಲ್ಲಿ ಬಿಚ್ಚಿಡ್ಲೇಬೇಕಾಗತ್ತೆ.
ಹೌದು ಹೌದು ಹೌದು.
ಸೊ ಹಂಗಾಗಿ ಮುಚ್ಚಿಡುವ ಪ್ರಮೇಯನೇ ಇಲ್ಲ, ಕೆಲಸ ಮಾಡೋದಷ್ಟೇ.
ನಿಜ ನಿಜ. ಸತ್ಯ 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 ಸತ್ಯ. ನಿಮಗೆ ಯಾವತ್ತೂ ಈ ನಿಮ್ಮ ಏಜವರು, ನಿಮ್ಮ ಜೊತೆ ಬೆಳೆದವರು ಅಥವಾ ನಿಮ್ಮ ಏಜವರು ನೋಡಿದಾಗ ಇದೇನಪ್ಪ ಅವರೆಲ್ಲ ಹೆಂಡತಿ ಮಕ್ಳ ಜೊತೆ ಇಷ್ಟು ಟ್ರಿಪ್ ಹೋಗ್ತಾರೆ, ಹೊರದೇಶಕ್ಕೆ ಹೋಗ್ತಾರೆ, ಈ ಮನೆಯನ್ನು ಎಲ್ಲ ಕೀ ಮಾ ಲಾಕ್ ಆಗ್ಬಿಟ್ಟು ಏಳೆಂಟು ವಾರ ಅಥವಾ ಒಂದು ತಿಂಗಳು ಹೊರದೇಶಕ್ಕೆ ಹೋಗಿ ಟ್ರಿಪ್ ಮಾಡ್ಕೊಂಬರ್ತಾರೆ, ಇದೇನು ನಾನು ಎಲ್ಲೂ ಹೋಗಂಗಿಲ್ಲ, ಏನಪ್ಪ ಇದು ಅಂತ ಯಾವ ಥರ ಅನಿಸಿದೆಯಾ ನಿಮಗೆ?
ಹಾಂ ಸರ್, ಅನ್ಸುತ್ತೆ ಹೋಗ್ಬೇಕು ಅಂತ. ಹೋದ್ರೆ ಜನ ಎಲ್ಲಿ ತಪ್ಪು ತಿಳ್ಕೊಳ್ತಾರೋ ಅನ್ನೋ ಒಂದು ಭಯನೂ ನನಗೆ ಕಾಡುತ್ತೆ ಅವಾಗವಾಗ.
ಓ, ಜವಾಬ್ದಾರಿ ಹೊತ್ಕೊಳೋದು ಸುಲಭ ಅಲ್ಲ.
ಜವಾಬ್ದಾರಿ ಹೊತ್ಕೊಬಿಟ್ಟಿದ್ದೀನಿ ನೋಡ್ದಾ. ಈಗ ನಾನು ಉದಾಹರಣೆಗೆ ಫಾರ್ ಎಕ್ಸಾಂಪಲ್, ನನ್ನ ಮೈಂಡ್ ರಿಲೀಫ್ಗೋಸ್ಕರನೋ, ಇಲ್ಲ ನನ್ನ ಹೆಂಡತಿ ಮಕ್ಕಳ ಜೊತೆ ಟೈಮ್ ಪಾಸ್ಗೋ, ಅಥವಾ ನನ್ನ ಹೆಂಡತಿ ಮಕ್ಕಳನ್ನ ಖುಷಿ ಪಡಿಸೋದಕ್ಕೋಸ್ಕರನೋ ಎಲ್ಲೋ ಒಂದಿನ ರೆಸಾರ್ಟ್ಗೆ ಹೋದೆ ಅಂತ ಇಟ್ಕೊಳ್ಳಿ.
ಹೌದೌದು. ಹಾಂ ಹಾಂ ಹೌದು ಹೌದು.
ರೆಸಾರ್ಟ್ ಅಂದರೆ ನಾವೇನು ತಿನ್ನೋರು ಉಣ್ಣೋರು ಅಲ್ಲ, ಅಂದರೆ ಉದಾಹರಣೆಗೆ ನಾವು ಚಿಕನ್ ಮಟನ್ ತಿನ್ನೋರಲ್ಲ, ಮಾಂಸಾಹಾರಿ ಅಲ್ಲ, ಮುಂಚೆ ತಿಂತಾ ಇದ್ವಿ, ಈಗ ತಿನ್ನೋದಿಲ್ಲ, ಅಥವಾ ಯಾವುದೇ ದುರ್ಚಟಗಳು ನಮಗಿಲ್ಲ, ಏನೋ ಮಕ್ಕಳ ಜೊತೆ ಏನೋ ಒಂದು ಆಟ ಆಡ್ಸೋದಕ್ಕೋ ಏನಕ್ಕೋ ಹೋದ್ರೆ ನೋಡೋ ಆಶ್ರಮ ದುಡ್ಡು ಎಂಜಾಯ್ ಮಾಡ್ತವ್ರೆ ಅಂತಾರೆ.
ಹಾಂ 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 ಮಾಂಸಾಹಾರಿಗಳು ಎಲ್ಲ, ಮದ್ಯಪಾನ ಮಾಡೋರಲ್ಲ. ಹಾಂ ಓಕೆ. ಹಾಂ ಓಹೋ ಅಲ್ಲ ಅಂತಾರೆ.
ಹಾಂ, ಆಮೇಲೆ ಯಾವುದೋ ಫ್ರೆಂಡ್ ಕಾರ್, ಈಗ ನಿಮ್ಮದು ಕಾರು, ಈ ಒಳಗಡೆಯಿಂದ ಎಷ್ಟು ಜನ ಅಂತಾರೋ ನೋಡೋ ಯಾವುದೋ ಒಳ್ಳೆ ಕಾರಲ್ಲಿ ಓಡ್ತಾವನೆ
ಅಯ್ಯೋ ಹಾಂ ನಿಜ, ಅದು ವಾಸ್ತವ ಯಾರು ತಿಳ್ಕೊಳ್ಳೋ ಪ್ರಯತ್ನ.
ಯಾರು ಹಂಗೆ.
ಆದ್ರೆ ಅವ್ರ ಅರ್ಥದಲ್ಲಿ ನೀವು ಸುಖ ಜೀವನ ಅನುಭವಿಸೋಕೆ ಇಲ್ಲ.
ಸುಖ ಜೀವನ ಅನುಭವಿಸೋದು ಎಲ್ಲಿ? ಸತ್ತಾಗಷ್ಟೇ ಸುಖ ಜೀವನ ನಮ್ದು. ಅವಾಗ ಸ್ಮಶಾನದಲ್ಲಿ ಬಂದು ನೀನು ಒಳ್ಳೆಯವನ ಕೆಟ್ಟವನ, ನೀನು ಎದ್ದ ತಿಂದ ಮನಗ್ದ, ಆಮೇಲೆ ನೀನು ಎಷ್ಟೊತ್ತಿಗೆ ಬರ್ತೀಯ ಎಷ್ಟೊತ್ತಿಗೆ ಹೋಯ್ತೀಯ ಯಾರು ಕೇಳಲ್ಲ.
ಏ
ನಿಜವಾದ ನೆಮ್ಮದಿ ಇರುವಂಥ ಸ್ಥಳ ಮಶಾಣ.
ಅಲ್ಲ, ನಿಜವಾಗ್ಲೂ ಈ ಪಬ್ಲಿಕ್ ಪರ್ಸನಾಲಿಟಿ ಆಗ್ಬಿಟ್ರೆ ಕೆಲವೊಮ್ಮೆ ಅನ್ಸುತ್ತಂತೆ, ಯಾಕಾರ ಮೈ ಮೇಲೆ ಎಳ್ಕೊಂಬಿಟ್ನೋ ಅಂತ ಕೆಲವೊಮ್ಮೆ ಅನ್ಸುತ್ತಂತೆ.
ಹಾ, ಇಲ್ಲ, ಏನೇ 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 ವಿವಾದಗಳು ಬರ್ಬೋದು, ಮತ್ತೆ ಏನೇ ಅಪಮಾನಗಳು ಬರ್ಬೋದು, ಬಟ್ ಫೈನಲಿ ತುಂಬ ತೃಪ್ತಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ಅವ್ರಿಗೆ ಒಂದು ಸ್ವಾತಂತ್ರ್ಯ ಇರಲ್ಲ. ಬಟ್ ಈ ಕೆಲಸ ತೃಪ್ತಿ. ಆ ಗ್ರೇಟ್ ಗ್ರೇಟ್
ನಮ್ದು ಯಾವ್ದಾದ್ರು ಒಂದು ವೇದಿಕೆ ಮೇಲೆ ಕರೆದು ಯೋಗೇಶ್ ಜನಸ್ನೇಹಿ ಯೋಗೇಶ್ ಬನ್ನಿ, ಇವತ್ತು ಯೋಗೇಶ್ ಅವರು ಒಂದು ನೂರು ಜನಕ್ಕೆ ಏನೋ ಒಂದು ಆಶ್ರಯ ಕೊಟ್ಟಿದ್ದಾರೆ, ಯಾರೋ ಭಿಕ್ಷೆನ ಬೇಡಿ ಏನೋ ಒಂಚೂರು ಮಾಡ್ತಿದ್ದಾರೆ ಅಂದಾಗ ನಮ್ಮ ಕಣ್ಣಂಚಲ್ಲಿ ಆನಂದ ಬಾಷ್ಪನೇ ಬಂದ್ಬಿಡುತ್ತೆ.
ಮಾಡ್ತಿದ್ದಾರೆ. ಹ್ಮ್ ನಿಜ, ಸಾರ್ಥಕತೆ ಬರೋದೇ ಇಲ್ಲ.
ಆಮೇಲೆ ಸಾರ್ಥಕತೆಯ ಬದುಕು. ಆಮೇಲೆ ತಲೆ ಒಡೆದೇ ಬದುಕ್ತಿರೋ, ತಲೆ ಹಿಡಿದು ಬದುಕ್ತಿರೋ ಜನಗಳ ಎಷ್ಟೋ ಜನಗಳ ಮಧ್ಯದಲ್ಲಿ ನಾವು ಬದುಕ್ತಾ ಇರೋದ್ರಿಂದ ನಾವು ಒಳ್ಳೆಯವರು ಅಂತ ನಾವೇ ಪ್ರೂವ್ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಕೆಲಸ ಕೆಲಸ
ಕೆಲಸ ನಾನು ಒಳ್ಳೆಯವನಂತ ನಾನು ಹೇಳ್ಕೊಂತ ಇದ್ದೀನಿ ಅಥವಾ ನಾನು ತುಂಬಾ ಒಳ್ಳೆಯವನಂತ ಕೆಟ್ಟದೆ ನೋಡ್ದ ಇವನು ಇವನೇ ಹೇಳ್ಕೊತಾನೆ, ಹಾ ಇವನು ಒಳ್ಳೇದಲ್ಲ, ಇವನಿಗೆ ಇವನೇ ಡಿಸೈಡ್ ಮಾಡ್ಕೊಬಿಟ್ಟವನೆ ಹೊಗಳ್ಬೇಕು.
ಅದು ಒಂದು ರೀತಿ ಕೆಟ್ಟದ್ದೇ ಅದು. ಹೌದೌದು, ಆತ್ಮ ಪ್ರಶಂಸೆ ಒಳ್ಳೇದಲ್ಲ. ಇನ್ನೊಬ್ರು ನಾವು ಹೊಗಳಬೇಕು, ನಮ್ಮನ್ನು ಇನ್ನೊಬ್ರು ಹೊಗಳಬೇಕು, ಒಂದು ಸ್ವಯಂ ನಾವು ಮಾಡ್ಕೊ
ಆಮೇಲೆ ನಮ್ಮನ್ನ ಹೊಗಳ್ಬೇಕು ಅನ್ನೋದಕ್ಕಿಂತ ಹೆಚ್ಚು ನಮ್ಮ ಕೆಲಸನ ಹೊಗಳ್ಬೇಕು.
ಕಂಡು. ಈಗ ನೋಡಿ ಸರ್, ಜಲ್ಲಿ ಒಂದು ಬಾರ್ಡರ್ ಬಾರ್ಡರ್ಸ್ ಬಾರ್ಡರ್ಸ್ ಕೊಟ್ಟು ಕಳಿಸಿದ್ರಲ್ಲ, ಅವರು ಮಾತಿನ ಮೂಲಕ ಹೊಗಳುವಷ್ಟು ಅವರಲ್ಲಿ ಶಾರದೆ ಇಲ್ಲದೆ ಇರ್ಬೋದು.
ಹ್ಮ್ ಹ್ಮ್
ಆ ಜಲ್ಲಿ ಹೇಳ್ತವೆ ನಿಮ್ಮ ಬಗ್ಗೆ ಅವ್ರು ಏನು ಅಭಿಪ್ರಾಯ ಇಟ್ಟಿದ್ದಾರೆ ಅಷ್ಟೇ ಸಾಕು.
ಏನ್ ಅಭಿಪ್ರಾಯ ಇಟ್ಟಿದ್ದಾರೆ ಅಂತ ಸಾಕು ಸಾಕು.
ಅಯ್ಯೋ, ಒಬ್ಬ ಲೈಕ್ ಮಾಡೋ ಒಬ್ಬೊಬ್ಬರು ಕೂಡ ಅವರ ಹೃದಯದ ಭಾವನೆಯೇ ಒಂದು ಭಾಗ.
ಇದು ಲೋಕ ಕಲ್ಯಾಣದ ಕೆಲಸ. ಲೋಕ ಕಲ್ಯಾಣದ ಕೆಲಸವನ್ನ ಮಾಡ್ಲಿಕ್ಕೆ ಯೋಗ ಆಗ್ಲಿ ಯೋಗ್ಯತೆ ಆಗ್ಲಿ ಎಲ್ರಿಗೂ ಇರೋದಿಲ್ಲ.
ಖಂಡಿತ ಖಂಡಿತ, ಸತ್ಯ ಸತ್ಯ ಸತ್ಯ.
ಕೆಲವರನ್ನ ಭಗವಂತ ಆಯ್ಕೆ ಮಾಡ್ಕೊಂತಾನೆ.
ಹ್ಮ್ ಹ್ಮ್ ಹ್ಮ್
ದಾನಿಗಳು ಯಾರೆಲ್ಲ ಬರ್ತಾರಲ್ಲ ಅವರೆಲ್ಲ ಭಗವಂತನ ಕೃಪೆಗೆ ಪಾತ್ರರಾಗಿರೋರು.
ಸತ್ಯ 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 ಸತ್ಯ.
ಇಲ್ಲಿ ಎಲ್ಲರೂ ದಾನ ಮಾಡ್ಲೇಬೇಕು, ನೀವು ಕೊಟ್ರೆ ಒಳ್ಳೆಯವರು ಅಂತಲ್ಲ, ಕೊಡ್ಲಿಲ್ಲ ಅಂದ್ರೆ ಕೆಟ್ಟವರು ಅಂತನೂ ಅಲ್ಲ.
ಹ್ಮ್ ಸತ್ಯ ಸತ್ಯ ಸತ್ಯ,
ನಿನಗೆ ಕೊಡುವ ಮನಸ್ಸಿದ್ರೆ ಕೊಡು, ಕೊಡುವ ಮನಸ್ಸಿಲ್ಲ ಅಂದ್ರೆ ಕೊಡುವ ಮನಸ್ಸನ್ನ ನೀವು ಹಾಳು ಮಾಡಬೇಡ.
ನಿಜ. ಹಾ ಹೌದು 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 ಹೌದು. ಇದು ನಮ್ಮ ಪುರಾಣದಲ್ಲಿ ಹೇಳ್ತಾರೆ ಸರ್, ನೀವು ಈ ಭಿಕ್ಷೆ ಹಾಕದೆ ಹೋದ್ರೂ ಪರವಾಗಿಲ್ಲ, ಹಾಕೋರ್ಗೆ ಹೇಳಬೇಡ, ಏ ಅವನ್ನ ಅವ್ನ್ ದುಡ್ಕೊಂಡ್ ತಿನ್ನೋ ಶಕ್ತಿ ಇದೆ ಯಾಕೋ ಹಾಕ್ತೀಯಾ ಅಂತ ಹೇಳಬೇಡ ನೀನು ಅಂತ.
ಹಾ ಹಾ ಹೇಳ್ಬೇಡ. ಈಗ ಒಂದಷ್ಟು ಕಮೆಂಟ್ಗಳು ಹಾಕಿರ್ತಾರೆ, ರೀ ಮಾಡೋ ಕೆಲಸ ಇಲ್ಲ ಅಲ್ಲಿ ತಗೊಂಡೋಗಿ ಕೊಡ್ತೀರಾ, ಅವ್ರಿಗೆ ಫಾರಿನ್ದು ಬರುತ್ತೆ, ಎಮ್ ಎಲ್ ಎ ಕೊಡ್ತಾರೆ, ಎಂ ಪಿಗಳು ಕೊಡ್ತಾರೆ, ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಬರುತ್ತೆ.
ಹಾ ಹಾ ಓಹೋ ಹಾ ಹಾ ಹಾ
ಪ್ರೂವ್ ಮಾಡಿ ಒಂದು ಸಂಸ್ಥೆ ಅಂತ ಮಾಡಿದ್ಮೇಲೆ ಬರಬೇಕು ನಿಜ, ಬರ್ತವೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಬರುತ್ತೆ.
ಹಾಂ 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 ಹೌದು, ಖಂಡಿತ ಬರುತ್ತೆ. ಇವನ್ ತಪ್ಪಿಲ್ಲ, ಅದು ನೀವು ಸತ್ಕಾರ್ಯಕ್ಕೆ ಬಳಸೋದಾದ್ರೆ ತಪ್ಪಿಲ್ಲ.
ಹಾ ಹಾ ಬರ್ಲಿ ಬಿಡಿ, ತಪ್ಪೇನಿದೆ.
ನೀವು ಅವ್ರಿಗೆಲ್ಲ ಉತ್ತರ ಕೊಟ್ಟು ಕೂತ್ಕೊಂಡ್ರೆ ಇದು ಮುಗಿಯಾದ ಕತೆ.
ನಾನು ಹಂಗ್ ಉತ್ತರ ಕೊಡ್ತಾ ಹೋದ್ರೆ ನಾನು ಹಾಕಿರೋ ಅಂಡರ್ವೇರ್ನು ಹೇಳ್ಬೇಕಾಗತ್ತೆ.
ಅಯ್ಯೋ, ಇಲ್ಲಿಂದ ತಾಂಡೆ ಕಣಪ್ಪ
ಇಂಥ ಕಂಪ್ನಿದೇ ಹಾಕಿದ್ದೀನಿ, ಇಂಥ ಕಂಪ್ನಿದೇ ಹಾಕಿದ್ದೀನಿ, ಇಲ್ಲಿಂದ ತಗೊಂಡ್ ಬಂದೆ, ಇದನ್ನೆಲ್ಲ ಹಾಕ್ಬೇಕಾಗತ್ತೆ.
ದೇವ್ರಾಳೆ. ಅಯ್ಯೋ ನಿಜ, ಒಂದು ಹಂತ ಹೋದ್ಮೇಲೆ ಉತ್ತರ ಕೊಡೋದಕ್ಕಿಂತ ಮೌನವಾಗಿರೋದೇ ಒಳ್ಳೇದು ಅನ್ಸ್ಬಿಡುತ್ತೆ.
ಆ ಅದೇ ಸರ್ ಆಗ್ತಿರೋದು ಸಮಾಜದಲ್ಲಿ ನೋಡಿ, ಎಲ್ಲರೂ ಕೆಟ್ಟವರಾಗಿರೋದಿಲ್ಲ. ಆಮೇಲೆ ನಾವು ಸಮಾಜಕ್ಕೆ ಕಂಟಕರಾಗಿ ಬದುಕಬೇಕು ಅಂದ್ರೆ ಈ ಥರ ಆಯ್ಕೆ ಮಾಡ್ಕೋಬೇಕಾಗಿಲ್ಲ.
ಹ್ಮ್ ಹ್ಮ್ ಸತ್ಯ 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 ಸತ್ಯ.
ನೋಡಿ, ನಾವಿಲ್ಲಿ ಹೋಗ್ತಾ ಇದೀವಿ ಸರ್, ನಮಗೊಂದು ನಂಬಿಕೆ ಮನೆ ತಲುಪ್ತೀವಿ ಅಂತ ಹೋಗ್ತಾ ಇದೀವಿ ರೂಟಲ್ಲಿ.
ಹಾ ಹೌದು ಹೌದು ಹೌದು,
ಮಧ್ಯದಲ್ಲಿ ಭಗವಂತ ನಿನ್ನ ಎಂಡ್ ಮಾಡಿದ್ರೆ ನಾವೇನ್ ಮಾಡೋದಿದೆ?
ಸತ್ಯ. ವಿಧಿ ವಿಧಿ ನಮ್ಮ ಕೈಲಿ ಇಲ್ಲ ಅದು.
ವಿಧಿ. ಈಗ ನಾವು ಮನೆಗೆ ಹೋಗ್ತೀವಿ ಅನ್ನೋ ನಂಬಿಕೆಯಲ್ಲೇ ನಾವು ಹೋಗ್ತಾ ಇರೋದು.
ನಮ್ಮ ಉದ್ದೇಶ ಹೋಗಬೇಕು ಅನ್ನೋದು
ಈಗ ನಾವು ಮನೆಗೆ ಹೋಗ್ಬೇಕಂದ್ರೆ ಇದೇ ರಸ್ತೆಲಿ ಹೋಗ್ಬೇಕು.
ಸತ್ಯ.
ಇಲ್ಲ ನನ್ನ ಮನೆಗೆ ಈ ರೂಟಲ್ಲಿ ಹೋಗ್ತೀನಿ ಅಂದ್ರೆ ನಿನ್ನ ರಿಸ್ಕ್ ಅದು.
ನಿಜ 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 ನಿಜ.
ನಿಮ್ಮ ನಿಮ್ಮ ರಿಸ್ಕ್ನ ನೀವು ಮೈ ಮೇಲೆ ಎಳ್ಕೊಂಡಂಗೆ.
ಮೈ ಮೇಲೆ ಎಳ್ಕೊಳ್ಬೇಕಾದ್ರೆ.
ಭಗವಂತ ಒಳ್ಳೆ ರೂಢನ್ನ ಅಂದ್ರೆ ಒಳ್ಳೆ ರಸ್ತೆನ ಮಾಡಿ ಇಟ್ಟಿದ್ದಾನೆ. ಈ ರಸ್ತೆಯಲ್ಲಿ ನಾವು ಆದಷ್ಟು ಕಷ್ಟ ಬಿದ್ದು ಮನೆಗೆ ಹೋಗೋ ಪ್ರಯತ್ನ ಮಾಡಬೇಕು.
ಹೌದು,
ಇಲ್ಲ ನಾನು ಶಾರ್ಟ್ ಕಟ್ಟಲ್ಲಿ ಬೇಗ ಓಡೋಗಿ ರೀಚ್ ಆಗಿಬಿಡ್ತೀನಿ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಬಂದೇ ಬರುತ್ತೆ.
ಸತ್ಯ. ತಪ್ಪು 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 ತಪ್ಪು
ಸೊ ನಾವು ಆ ಥರ ಯಾವ ಥರ ಆ ಥರ ಕೆಲಸ ಯಾವತ್ತೂ ಮಾಡ್ಕೊಳಕ್ಕೆ ಇಷ್ಟಪಡೋದು
ಸರ್. ಈ ನೆಗೆಟಿವ್ ಕಮೆಂಟ್ಗೋಸ್ಕರ ಎಷ್ಟೋ ಒಳ್ಳೆ, ಈಗ ಎಷ್ಟೋ ನಾನು ನೋಡಿದ್ದೀನಿ, ಸರ್ಕಾರಿ ಶಾಲೆಗಳು ಕ್ಲೀನ್ ಮಾಡೋದು ಅಥವಾ ಒಂದು ಚರಂಡಿ ಕ್ಲೀನ್ ಮಾಡೋದು, ಸ್ವಯಂ ಪ್ರೇರಿತವಾಗಿ ಒಂದೇನೋ ಸಂಘ ಕಟ್ಕೊಂಡು ಸೋಶಿ ಅದು ಗುರುತಿಸ್ಕೊಳ್ಬೇಕು ಅನ್ನೋದು ಏನೋ ಒಳ್ಳೇದು ಮಾಡ್ತಾರಲ್ಲ ಅವ್ರು.
ಸರ್.
ಎಷ್ಟೋ ಜನ ನೆಗೆಟಿವ್ ಕಮೆಂಟ್ಗೋಸ್ಕರ ಬಿಟ್ಟು ಹೋಗ್ಬಿಡ್ತಾರೆ.
ಈಗ ನೀವು ಉದಾಹರಣೆಗೆ ಉದಾಹರಣೆಗೆ ನೀವು ಇಂಟರ್ವ್ಯೂಗೆ ಬಂದ್ರಿ ಇವತ್ತು, ನನಗೆ ಭಾಳ ಖುಷಿ ಆಯಿತು.
ಅಂಥವ್ರಿಗೆ ಏನು ಹೇಳ್ತೀರಾ ನೀವು? ಹಾಂ,
ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲೂ ನಾನು ನೋಡಿದ್ದೀನಿ. ಒಳ್ಳೊಳ್ಳೆ ಭಾವನಾತ್ಮಕ ಪದಗಳನ್ನ ನೀವು ಬಳಸ್ತೀರಿ ಮತ್ತೊಂದಷ್ಟು ವಿಚಾರಗಳನ್ನ ತಿಳಿಸ್ತೀರಿ, ನಾನು ನೋಡಿದ್ದೀನಿ.
thank you.
ನೀವು ಯಾಕೆ ಇಲ್ಲಿಗೆ ಬಂದ್ರಿ? ನಿಮ್ಗೆ ಹೇಗೆ ಗೊತ್ತಾಯ್ತು ನಾನು ಇಲ್ಲಿರೋದು?
ನಿಮ್ಮ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು ಕಸವನ್ನಲ್ಲ ರಸವನ್ನ, ಇಂಥ ಮಹನೀಯರನ್ನ.
ಆ ಹಾ
ಯಾಕಂದ್ರೆ ನಾನು ಮಹನೀಯ ಆಗ್ಬೇಕಂದ್ರೆ ನಾನು ಮಹನೀಯರನ್ನೇ ಹಿಂಬಾಲಿಸ್ಬೇಕು.
ಅರ್ಥ ಮಾಡ್ಕೊಂಡ್ರ? ನಾನು ಅದನ್ನೆಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡದೆ ಹೋಗಿದ್ರೆ ನಿನಗೆ ನಿಮಗೆ ನಾನಿಲ್ಲೊಬ್ಬ ಏನೋ ಒಂದು ಸೇವೆ ಮಾಡ್ತೀನಿ ಅಂತ ತಮ್ಗೆ ಹೆಂಗ್ ಗೊತ್ತಾಗ್ತಿತ್ತು? ಇಲ್ಲೊಂದು ಆಶ್ರಮ ಇದೆ ಅಂತ ಹೆಂಗ್ ಗೊತ್ತಾಗ್ತಿತ್ತು?
ಸತ್ಯ ಸತ್ಯ,
ಇಲ್ಲೊಂದು ಇಷ್ಟು ಜನ ಕಷ್ಟದಲ್ಲಿದ್ದಾರೆ ಅಂತ ಹೆಂಗ್ ಗೊತ್ತಾಗ್ತಿತ್ತು?
ನಿಜ. ನಾವೆಲ್ಲ ಸೋಷಿಯಲ್ ಮೀಡಿಯಾಕ್ಕೆ thanks ಹೇಳ್ಬೇಕು ಸರ್.
ಹಾ, ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ ವೇದಿಕೆ ಅದು.
ಹಾಂ, ಖಂಡಿತ.
ಅದನ್ನ ನೀವು ದುರುಪಯೋಗ ಪಡಿಸ್ಕೊಳ್ಳೋಕೆ ಉಪಯೋಗಿಸ್ಕೊಂಡ್ರೆ ಅದು ನಿಮ್ಮ ಮುಟ್ಟಾಳ್ತನ. ನೀವು ಅದನ್ನ ಬೆಟ್ಟಿಂಗ್ ಆ್ಯಪ್ ಮಾಡೋದಕ್ಕೆ ಅಥವಾ ನೀವು ಜೂಜು ಆಡೋದಕ್ಕೆ ಅಥವಾ ಇನ್ಯಾವುದೋ ಕೆಟ್ಟ ಕೆಟ್ಟ ಅಶ್ಲೀಲವಾಗಿ ಅಥವಾ ಯಾವುದೋ ಬೇರೆ ಹೆಣ್ಣುಮಕ್ಳ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡೋದಕ್ಕೆ ಆ ಸೋಷಿಯಲ್ ಮೀಡಿಯಾನ ಬಳಸೋದಾದ್ರೆ ಅದು ನಿಮ್ಮ ವ್ಯಕ್ತಿತ್ವವನ್ನ ತೋರಿಸುತ್ತೆ.
ಹಾಂ, ಹೊಲ್ಸೊಲ್ಸ ಅಶ್ಲೀಲವಾಗಿ ಬಟ್ಟೆ ಬಿಚ್ಕೊಂಡು ಕುಣಿಯೋದಕ್ಕೆ. ಹಾಂ, ನಿಮ್ಮ ಅಂತ್ಯವನ್ನು ನೀವೇ ಮಾಡ್ಕೊಂಡಂಗೆ ಅದು.
ಮಾಡ್ಕೊಂಡಂಗೆ ನಾವು ಯಾವ ವ್ಯಕ್ತಿಯ ಬಗ್ಗೆ ಆಗಲಿ, ಯಾವ ಹೆಣ್ಣಿನ ಬಗ್ಗೆ ಆಗಲಿ, ಯಾವುದೇ ವಿಚಾರಗಳ ಬಗ್ಗೆ ಆಗಲಿ ನೆಗಿ ಅಂದರೆ ನೆಗೆಟಿವ್ ಆಗಿ ಮಾತಾಡುವಂಥ ಯಾವುದೇ ಅಧಿಕಾರ ನಮಗೆ ದೇವ್ರು ಕೊಟ್ಟಿಲ್ಲ.
ಹೌದೌದು. ಹ್ಞೂ, ಇಲ್ಲ, ಅದು ಒಳ್ಳೇದು ಅಲ್ಲ. ಅದು ಹೇಳ್ತಾರೆ ಸರ್, ಯಾರೋ ದೊಡ್ಡವರು ಹೇಳ
ಒಳ್ಳೇದಲ್ಲ. ಆದರೆ ಭಾವನೆಯಿಂದ ಒಂದೊಂದು ಟೈಮ್ ಏನಾಗುತ್ತೆ, ಟ್ರಿಗರ್ ಆದಾಗ ಮಾತಾಡ್ಬೇಕು ಅನ್ಸ್ಬಿಡುತ್ತೆ. ಯಾರೋ ನಮ್ಮ ಬಗ್ಗೆ ತುಂಬ ಅಶ್ಲೀಲವಾಗಿ ಕೆಟ್ಟದಾಗಿ ಅಥವಾ ಏನೋ ಬೇಕಾಬಿಟ್ಟಿಯಾಗಿ ಮಾತಾಡಿದಾಗ ನಮ್ಮ ಮಾತಲ್ಲೂ ಕೂಡ ಹಿಡ್ತನೇ ಇಲ್ಲದೆ ಬರೋಂಥ ಸಾಧ್ಯತೆಗಳು ತುಂಬ ಇರುತ್ತೆ.
ಮಾಡಿದಾಗ ಏನು ನಮ್ಮದು ಸ್ವಾಭಿಮಾನದ ಬದುಕು ಬದುಕಿರೋರಿಗೆ ಕೋಪ ಇರುತ್ತೆ.
ಹಾ, ಏನು ಮಾಡೋದು?
ನಾನು ಹೇಳ್ತಾರೆ ಸರ್, ಯಾರೋ ದೊಡ್ಡವರು ಹೇಳೋರು, ಸೋಷಿಯಲ್ ಮೀಡಿಯಾ ಅನ್ನೋದು ಗನ್ ಇದ್ದಂಗೆ, ಅದು ಸೈನಿಕರ ಕೈಲಿದ್ರೆ ದೇಶ ಕಾಯುತ್ತೆ, ಉಗ್ರಗಾಮಿಗಳ ಕೈಲಿದ್ರೆ ದೇಶ ಒಡೆಯುತ್ತೆ.
ಹ್ಮ್ ಹ್ಮ್ ಒಬ್ಬ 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 ನೋಡಿ ಎಂತ ಅದ್ಭುತವಾದಂತ ಮಾತಲ್ಲ.
ಹಾ, ಅಂದ್ರೆ ಗನ್ನು ಕೆಟ್ಟದ್ದಲ್ಲ, ಏನಕ್ಕೆ ಬಳಸ್ತೀರಾ ಅನ್ನೋದ್ರ ಮೇಲೆ ನಿರ್ಧಾರ.
ಆ ಅಷ್ಟೇ.
ಹಂಗೆ ನೀವು ಈ ಜನರ ಭಾವನೆಯನ್ನೇ ಬಳಸ್ಕೊಂಡು ದುಡ್ಡು ಮಾಡಿ ಓಡೋಗ್ಬೋದು, ಆದ್ರೆ ಇದೇ ಭಾವನೆಯನ್ನು ಬಳಸ್ಕೊಂಡು ನೀವು ನಾಲ್ಕು ಜನಕ್ಕೆ ಅನ್ನ ಕೊಡ್ಬೋದು.
ಹೌದು, ಇಷ್ಟು ಮಾಡ್ಬೇಕನ್ನ ಹತ್ತು ವರ್ಷ ಏನಕ್ಕೆ ಬೇಕು ನನಗೆ?
ಹೆಂಗ್ ಬಳಸ್ಕೊಳ್ತೀರಾ ಅನ್ನೋದು ಅಲ್ವೇ?
ಹತ್ತು ವರ್ಷ ಏನಕ್ಕೆ ಬೇಕು?
ಸತ್ಯ ಸತ್ಯ
ಆಯ್ತು, ನೂರೈವತ್ತು ಜನ ಯಾಕೆ ಬೇಕು? ಒಂದು ಆಶ್ರಮಕ್ಕೆ ನೂರೈವತ್ತು ಜನ ಯಾಕೆ ಬೇಕು?
ಸತ್ಯ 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 ಸತ್ಯ.
ಹಾಗಾದ್ರೆ ಇವತ್ತು ಸಾವಿರಾರು ಜನಕ್ಕೆ ಮಾಡಕ್ ಹೊರಟಿದ್ದೀನಿ, ಅದೇ ಅದ ಅವಶ್ಯಕತೆ ಏನಿದೆ?
ಅದು ಇಂಥವನ್ನೆಲ್ಲ ಎದುರಿಸ್ಕೊಂಡು ಅವ್ರು ಯಾರೋ ಬರ್ತಾರೆ.
ಹೇಳಿ ಅಲ್ಲ ಹೇಳಿ. ಈಗ ನೀವು ನನ್ನ ಹತ್ರ ಬಂದು ಈಗ ಒಂದು ಎರಡು ಅವರ್ ಆಯ್ತು.
ಖಂಡಿತ.
ಎರಡು ಅವರಲ್ಲಿ ನಾನು ಯಾವ್ಯಾವ ರೀತಿ ಸಮಸ್ಯೆಗಳನ್ನ ಫೇಸ್ ಮಾಡ್ತೀನಿ, ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಹನ್ನೆರಡು ಅವರಲ್ಲಿ ನನಗೆ ಬರುವಂಥ ಸಮಸ್ಯೆಗಳು ಏನೇನಿರುತ್ತೆ, ಎಷ್ಟು ವ್ಯಕ್ತಿಗಳ ಹತ್ರ ಮಾತಾಡಬೇಕು, ಎಷ್ಟು ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಬೇಕು, ಎಷ್ಟು ವಸ್ತುಗಳ ಬಗ್ಗೆ ಹೇಳಿ, ಸಾಧ್ಯ ಇದೆಯಾ ಇದು?
ಹ್ಮ್ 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 ನಿಜ. ಸಂಭಾಳಿಸಬೇಕು ಈ ವಯಸ್ಸಿಗೆ. ಅಯ್ಯೋ, ಇದೇನು ಹೆಂಡ್ತಿದಲ್ಲ ಮಕ್ಳುದಲ್ಲ, ಒಂದು ಜವಾಬ್ದಾರಿ ತಗೊಂಡ.
ಈಗ ಎಲ್ಲ ಆಯಿತು. ಉದಾಹರಣೆಗೆ ನನ್ನ ಹೆಂಡತಿಯಿಂದ ಒಂದು ಫೋನ್ ಬರುತ್ತೆ, ಯೋ ಯೋಗಿ ಮಗುಗೆ ಹುಷಾರಿಲ್ಲ, ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ.
ಹಾ ಹಾ ಹಾ
ನಾನೇನು ಮಾಡ್ತೀನಿ, ಅಯ್ಯೋ ಇರಮ್ಮ ಹೋಗೋಣ, ಒಂದು ಅವರಲ್ಲಿ ಬರ್ತೀನಿ.
ಓ ಓ ಓ ಓ
ಒನ್ ಅವರ್ ಆಗಲ್ಲ, ಎರಡು ಅವರ್ ಎರಡು ಅವರ್ ಆಗಲ್ಲ, ಮೂರು ಅವರು ಏನೋ ಸಮಸ್ಯೆ, ಏನೋ ಮಾತಾಡ್ಕೊಂಡು ನಿಂತ್ಕೊಂಡೆ ಇಲ್ಲಿ, ಅದು ನನ್ನ ಹೆಂಡ್ತಿಗೆ ಗೊತ್ತಾಗಲ್ಲ, ನಾನಿಲ್ಲೇನೋ ಸಮಸ್ಯೆಯಲ್ಲಿದ್ದೀನಿ, ಏನೋ ಮಾತಾಡ್ತಾ ಇದ್ದೀನಿ.
ಹಾ ಹಾ ನಿಜ ನಿಜ ನಿಜ.
ನಾಲ್ಕು ಅವರ್ ಆಯಿತು, ಐದು ಅವರ್ ಆಯಿತು, ರಾತ್ರಿ ಏಳು ಗಂಟೆ ಆಯಿತು. ಏಳು ಗಂಟೆಗೆ ನಾನು ಮನೆಗೆ ಹೋಗ್ತೀನಿ. ಮನೆಗೆ ಹೋದಾಗ ಅವಳ ಮುಖ ಚಪ್ಪೆ ಆಗಿರುತ್ತೆ.
ಓ ಪಾಪ ಅವ್ರದ್ದು ಒಂದು ಭಾವನೆ ಅಲ್ವೇ?
ಓ, ಅವಳಾಗ ಯೋಚನೆ ಮಾಡೋದೇನೆಂದರೆ, ನನ್ನ ಗಂಡನಿಗೆ ನನ್ನ ಮಕ್ಕಳು ನನಗಿಂತ ಆತನ ಕೆಲಸ, ಆತನ ವೃತ್ತಿನೇ ಅವನಿಗೆ ಮುಖ್ಯ,
ಹ್ಮ್. ಊರು ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತ ಅಂದರು.
ಆ ಥರ ಆಗುತ್ತೆ. ಅವಾಗ ಏನಾಗುತ್ತೆ, ನಮ್ಮಿಬ್ಬರ ಮಧ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ತಪ್ಪುತ್ತೆ, ಜಗಳಗಳಾಗುತ್ತೆ, ಗೊಂದಲಗಳಾಗುತ್ತೆ.
ಯಾವಾಗಾದ್ರೂ ಇಂಥ ಹಿಂದೆ ನಡೆದಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ಹಿಂದೆ ನಡೆದಿದಂತಲ್ಲ, ಪ್ರತಿದಿನ ನಮ್ಮಲ್ಲಿ ಆಗ್ತಾ ಇರುತ್ತೆ ಅದು, ಪ್ರತಿಯೊಬ್ಬರ ಲೈಫಲ್ಲಿ ಆಗುತ್ತೆ.
ಈಗ ನಡೀತಾ? ಹೌದು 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 ಹೌದು.
ನಾನು ಕೂಡ ಎಷ್ಟೋ ಬಾರಿ ನಮ್ಮ ವೈಫ್ ಕೂಡ ಏನು ನನ್ನ ಮಕ್ಳಿಗೆ ಟೈಮ್ ಇಲ್ಲ, ನನಗೊಂದು ಐದು ನಿಮಿಷ ಕೊಡೋಕೆ ಟೈಮ್ ಇಲ್ಲ, ಹೊರಗಡೆ ಎಲ್ಲೋ ಕರ್ಕೊಂಡೋಗಿ ನಿಮ್ಮ ಕೈಲಿ ಆಗ್ತಿಲ್ಲ, ಏನು ನಮ್ಮನ್ನು ಯಾವ ಥರ ನಾವು ಹಿಂಗೆ ಇರಬೇಕಾ ಅಂದರೆ, ನಮ್ಗೆ ಇನ್ನೇನು ಕೊಡಬೇಡಿ, ಒಂದು ಎರಡು ನಿಮಿಷ ಟೈಮ್ ಕೊಡಿ, ಒಂದು ಎರಡು ಅವರ್ ಕೂತ್ಕೊಂಡು ಮಾತಾಡಿ, ನಮಗೂ ಆಸೆಗಳಿರುತ್ತಲ್ವಾ.
ಇಲ್ಲ ಕೊಡಲ್ಲ. ಹ್ಮ್. ಕೊಡಿ ಕೊಡಿ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು.
ಅವಾಗ ಏನಾಗುತ್ತೆ, ನಮ್ಗೆ ಅದು ಆ ಸಮಯನ ಕೊಡೋಕ್ಕಾಗದೇ ಇದ್ದಾಗ ಸಂಸಾರಗಳೇ ಹಾಳಾಗ್ಬಿಡುತ್ತೆ.
ಖಂಡಿತ. ಅಯ್ಯೋ
ನೀವು ಊರಿಗೆಲ್ಲ ಏನೇ ಮಾಡಿ, ಮನೇಲಿ ನೀವು ನೆಮ್ಮದಿ ಇಲ್ಲ ಅಂದರೆ ಊರಿಗೆಲ್ಲ ಏನು ಮಾಡಿ ಏನು ಪ್ರಯೋಜನ ಇದೆ?
ನಿಜ ಯಾವ ನಿಜ ನಿಜ ನಿಜ. ಬಟ್ ಅವ್ರು ಕೇಳೋದ್ರಲ್ಲಿ ತಪ್ಪಿಲ್ಲ.
ಆದರೆ ಇದನ್ನೆಲ್ಲವನ್ನ ಅಡ್ಜಸ್ಟ್ ಮಾಡಿಕೊಂಡು ಅವರು ಇದಕ್ಕೆ ಕಟ್ಟುಪಾಡು ಬಿದ್ದು ನನ್ನ ಜೊತೆ ಸಂಸಾರ ಮಾಡಿಕೊಂಡು ಕಷ್ಟನೋ ಸುಖನೋ ಏಕ್ಕೊಂಡು ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಮಹಾನ್ ತಾಯಿ ಯಾಕೆ? ನಾನು ನೋಡಿದ್ನ ನಿಮ್ಮ ಮಗನ ಹುಟ್ಟುಹಬ್ಬ ಮೊನ್ನೆ ನಾನು ಗಮನಿಸಿದೆ.
ಆ? ಎಷ್ಟು ಜನ ಹೆಣ್ಮಕ್ಳು ಆ ಥರ ಇರೋದಕ್ಕೆ ಸಾಧ್ಯ ಇದೆ?
ಅಲ್ಲ, ನಿಮ್ಗೆ ಅಂಥವ್ರು ಸಿಕ್ಕಿದಾರಲ್ಲ, ನಿಮ್ಮ ಭಾಗ್ಯ.
ಹಾ, ಅಷ್ಟೇ.
ಈಗ ರಾವಣನಿಗೆ ರಾವಣನ ಹೆಂಡತಿ ಬಹಳ ಸಜ್ಜನಳಿದ್ಲಂತೆ. ಅವ್ವ ಅಪ್ಪ ಸೀತೆ ಯಾಕಪ್ಪ ಎತ್ಕೊಂಬಂದಿದೀಯಾ ಅಂದ.
ಹಾ ಹಾ ಹಾ
ಅಂದ್ರೆ ಗಂಡ ಹಿಂಗೆ, ಮ ಹೆಂಡ್ತಿ ನೋಡ್ರೆ ಹಂಗೆ.
ಹಾ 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 ಹಾ
ಸೀತೆ ನನಗೆ ಬೇಕು ಅಂತ ರಾವಣ ಆದರೆ ಕಂಡರ ಹೆಂಡತಿ ಮೇಲೆ ಕಣ್ಣು ಹಾಕು ತಪ್ಪು ಅಂತ ಹೆಂಡತಿ ಹೇಳ್ದೆ.
ಹಾ ಹಾ ಹಾ
ಹಿಂಗೆ ವಿರೋಧ ಭಾಸ ಇರೋ ಗಂಡ ಹೆಂಡತಿದಿರು ಲೋಕದಲ್ಲಿ ಇದ್ದಾರೆ. ಬಟ್ ನಿಮ್ಮ ಪುಣ್ಯ, ನೀವೇನು ಮಾಡ್ಲಿಕ್ಕೆ ಹೊರಟಿದ್ದೀರಾ ಅದಕ್ಕೊಂದು ಬೆಂಬಲ ಕೊಡೋ ಸಂಗಾತಿ ಸಿಕ್ಕರೆ ಇಚ್ಛೆಯನ್ನು ಅರಿತು ನಡೆಯುವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ.
ಇದಾಗಿದೆ. ಹೌದು.
ಹೌದು, ಅದನ್ನು ಮೀರಿಯೂ ಕೆಲವೊಮ್ಮೆ ಇಂಥವೇನೋ ಆಗ್ತವೆ. ಹೆಂಡ್ತಿಗೆ ಒಂದು ಪೊಸೆಸಿವ್ನೆಸ್ ಇರುತ್ತೆ, ನೀವು ಕೊಡ್ಲಿವಲ್ಲ.
ಅಲ್ಲ, ಯ- ಈಗ ಹೆಣ್ಣು ಗಂಡು ಅಂತ ಬಂದಾಗ ಸರ್, ಎಲ್ಲರೂ ಈ ಪ್ರಪಂಚದಲ್ಲಿ ಏನು ಆ, ಅಂದ್ರೆ ಈಗ ನಾನು ಏನೋ ಒಂದು ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಎಲ್ಲವನ್ನು ತ್ಯಜಿಸೋದಕ್ಕಾಗಲ್ಲ ಸರ್. ನಾನು ಸೋಷಿಯಲ್ ಮೀಡಿಯಾದಲ್ಲಿ ತೋರ್ಸೋಕ್ಕಾಗದೇ ಇರ್ಬೋದು ಅಷ್ಟೇ.
ನಿಜ ನಿಜ ನಿಜ.
ಬಟ್ ಹಂಗನ್ಬಿಟ್ಟು ನಾನು ಆ, ಹೊರ್ಗಡೆ ಹೋಗ್ದಂಗೆ, ಊಟ ಮಾಡ್ದಂಗೆ, ಅಥವಾ ಬಟ್ಟೆ ಹಾಕ್ದಂಗೆ ಇರೋದಕ್ಕಾಗಲ್ಲ.
ಚೆನ್ನಾಗಿರ್ಬೇಕು ಸರ್ ನೀವು.
ನಾನು ಕಾಡು ಮನ್ಸ ಆಗ್ಬೇಕಾಗಿತ್ತು ಅಷ್ಟೇ.
ನನ್ನ ಪ್ರಕಾರ ಜನ ಏನಾದರೂ ಒಂದು, ಇವನ್ ನನ್ನನ್ನು ಕೂಡ ಯೋಗಿಯಾಗಿ ನೋಡ್ತಾರೆ. ನಾನು ಈ ಡ್ರೆಸ್ ಬೇಕು ಅಂತಲೇ ಹಾಕ್ತೇನೆ, ಯಾಕಂದ್ರೆ ನನ್ನೊಳಗಿನ ಮಗುವಿನ ಬುದ್ಧಿಯ ನಾನು ಬಿಡ್ಲಿಕ್ಕೆ ತಯಾರಿಲ್ಲ.
ಹಾ ಹಾ ಹೌದು.
ನಾನು ಕಾವಿ ಧರಿಸಿಲ್ಲ, ಮಠ ಕಟ್ಟಿಲ್ಲ, ಹೌದು, ನಾನು ಏನು ಹೇಳಬೇಕು ಅದನ್ನು ನಾನು ಹೇಳ್ತೀನಿ, ನಾನು ಹಾಗೆ ಬದುಕ್ತೀನಿ.
ಈ
ಬಟ್ ನಾನು ಚೆನ್ನಾಗಿರೋ ಬಟ್ಟೆ ಹಾಕೊಂಬಾರ್ದು ಅಂದರೆ ಹೆಂಗೆ?
ಹಾ ಈಗ ನೋಡಿ, ನಾನು ಶನಿವಾರ ಶನಿವಾರ ಒಂದಿನ ನಾನು ಸ್ವಾಮಿ ಪೂಜೆ ಮಾಡ್ತೀನಿ.
ನಾನು ಅದು ಫೇಸ್ ಮಾಡ್ತೀವಿ. ಹ್ಞೂ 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 ಹಾಂ ಹಾಂ ಇಲ್ಲೇ ಅಲ್ಲ, ಇಲ್ಲೇ ಅಲ್ಲ, ಓಕೆ.
ಸ್ವಾಮಿ ಆರಾಧಕ, ಇಲ್ಲೇ ಲೆಫ್ಟು ಆ ಸ್ವಾಮಿ ಆರಾಧಕ ಶನೇಶ್ವರ ಸ್ವಾಮಿ ಅಂದರೆ ಪಂಚ ಆ, ಇಲ್ಲೇ ಇಲ್ಲೇ ಪಂಚಪ್ರಾಣ. ಅವತ್ತೊಂದಿನ ನಾನು ಅಥವಾ ಪೂಜೆ ಮಾಡೋ ಸಂದರ್ಭದಲ್ಲಿ ನಾನು ಅವ್ರಿಗೆ ಗೌರವ ಕೊಡೋ ಒಂದು ನಿಟ್ಟಿನಲ್ಲಿ ಒಂದು ವಸ್ತ್ರವನ್ನು ಹಾಕ್ಕೊಂಡು ಪೂಜೆ ಮಾಡ್ತೀನಿ.
ಹ್ಞೂ ಓಕೆ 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 ಹಾಂ ಓಹೋ ಹೋ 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 ಓ ಹೋ ಹೋ
ಅದನ್ನು ಕೂಡ ಎಷ್ಟೋ ಜನ, ಓ ದೇವ್ರು ಬರುತ್ತಾ, ಓ ದೇವ್ರು ಬಂದ್ಬಿಡ್ತಾನಾ, ಓ ಸ್ವಾ ಹಿಂಗೆ ಸ್ವಾಮೀಜಿನ, ಓ ಮುಂದೆ ಮುಂದೆ ಸ್ವಾಮೀಜಿ ಆಗುವ ಎಲ್ಲ ಲಕ್ಷಣಗಳು, ಅಥವಾ ಮುಂದೆ ಸ್ವಾಮೀಜಿ ಆಗುವ ಏನಂತಾರೆ, ನನ್ಗೆ ಅದನ್ನ ಪದಗಳು ಹೇಳಕ್ಕೂ ಬರಲ್ಲ.
ಅದನ್ನು ಕೀಟ್ಲೆ ಮಾಡೋರು. ದಟ್ಟ ಲಕ್ಷಣಗಳು ಕಂಡು ಬರುತ್ತಿದ್ದಾವೆ, ಈ ಮೂಲಕ ಏನೋ ತಪ್ಪುದಾರಿಗೆ ಎಳೀತಾರೆ ಅನ್ನೋಬೋದು.
ಅಲ್ಲ, ತಪ್ಪೇನು ತಪ್ಪೇನು ಸರ್?
ಏನಿದೆ ತಲೆ ಹೊಡಿತಾ ಇದ್ದೀರಾ
ಒಬ್ಬ ಸಂಸಾರಿ ಒಬ್ಬ ಸಂಸಾರಿ ಮಠ ಕಟ್ಟಬಾರ್ದು ಅಂತ ಯಾರಾದ್ರೂ ಹೇಳಿದಾರಾ?
ಅಲ್ವೇ?
ಒಬ್ಬ ಸಂಸಾರಿ ಯಾವತ್ತೂ ಸ್ವಾಮೀಜಿ ಆಗ್ಬಾರ್ದು ಅಂತ ಎಲ್ಲಾದ್ರೂ ಉಲ್ಲೇಖ ಇದೆಯಾ?
ಒಳ್ಳೆ ಮಾತು ಸ್ವಾಮೀಜಿನೇ ಆಡಬೇಕು ಅನ್ನೋ ಕಾಲ
ಆ ಆಯ್ತು, ಒಳ್ಳೆ ಮಾತು ಆ, ಬರೀ ಸ್ವಾಮೀಜಿಗಳು ಆಡಿದ್ರೇನೆ ಒಳ್ಳೇದು ಅಂತ ಏನಾರು ಇದೆಯಾ?
ಅಲ್ವಾ? ಅಯ್ಯೋ, ನಮ್ಮ ವಿಚಿತ್ರ ಇದು.
ಏನಿಲ್ಲ. ಅಂದ್ರೆ ಸ್ವಾಮೀಜಿಗಳಲ್ಲೂ ತುಂಬಾ ಒಳ್ಳೆಯವರು ಇದ್ದಾರೆ, ತುಂಬಾ ಹೆಸರು ಮಾಡಿದವರು ಇದ್ದಾರೆ, ಆ ಮತ್ತೆ ಸಮಾಜಕ್ಕಾಗಿ ತಮ್ಮ ಜೀವನ ಮುಡುಪಾಗಿಟ್ಟಿರೋರು ಇದ್ದಾರೆ, ಹಾಗೆ ಕೆಟ್ಟ ಹೆಸರು ಮಾಡಿರೋರು ಇದ್ದಾರೆ.
ಖಂಡಿತ ಎಲ್ಲ ಥರ ಇದ್ದಾರೆ ಸರ್.
ಆ
ಸಂಸಾರಿಗಳಲ್ಲಿ ಸನ್ಯಾಸಿ ಇರ್ತಾನೆ, ಸನ್ಯಾಸಿಗಳಲ್ಲೂ ಸಂಸಾರಿ ಇರ್ತಾನೆ.
ಆಯ್ತು, ಈಗ ಹಂಗೂ ಹೋಗೋಣ, ಆ ವೇಳೆ ಹೋಗೋಣ. ಎಷ್ಟು ಜನ ಈಗ ಆ ರೀತಿ ಸರ್ಕಾರದ ಎಷ್ಟೋ ಫಂಡ್ಗಳನ್ನ ತಗೊಂಡು ಇವತ್ತು ನೋಡಿ, ಒಂದು ವೇಳೆ ಮಠ ಮಂದಿರ ಮಠ ಮಂದಿರಗಳು ಏನಾದರೂ ನಮ್ಮ ಸಮಾಜದಲ್ಲಿ ಇಲ್ಲದೆ ಹೋಗಿದ್ರೆ ನಮ್ಮ ಸಮಾಜದಲ್ಲಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನ ಅವಿದ್ಯಾವಂತರೇ ಸಿಗ್ತಾ ಇದ್ರು, ವಂಚಿತರಾದವರು.
ಶಿಕ್ಷಣದಿಂದ ವಂಚಿತರ. ಇವತ್ತಿಗೆ ತಂದೆ ತಾಯಿಗೆ ಶಕ್ತಿ ಇದೆ, ಬಟ್ ಅವತ್ತಿಗೆಲ್ಲ ಮಠಮಾನ್ಯಗಳನ್ನೇ ನಂಬಿಕೊಂಡು.
ಆ ಸರ್ಕಾರಗಳು ನಿಭಾಯಿಸಕ್ಕಾಗದಿರುವಂಥ ಕೆಲಸವನ್ನ ಮಠ ಮಂದಿರಗಳೇ ನಿಭಾಯಿಸ್ತಿರೋದು.
ಓ
ಮಠ ಮಂದಿರಗಳಿಗೆ ಹಣವನ್ನ ಯಾಕೆ ನೀವು ದೇಣಿಗೆಯಾಗಿ ಕೊಡಬೇಕು ಅಂದ್ರೆ, ಬಡ ವಿದ್ಯಾರ್ಥಿಗಳ ಕನಸನ್ನ ನನಸು ಮಾಡೋದಕ್ಕೆ ನೀವು ಸಹಾಯವನ್ನ ಮಾಡಲೇಬೇಕು.
ಖಂಡಿತ ಖಂಡಿತ.
ಅಂದ್ರೆ ಒಂದಷ್ಟು ಸಂಸ್ಥೆಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿವೆ, ಒಂದಷ್ಟು ಸಂಸ್ಥೆಗಳು ಅವರ ಸ್ವಾರ್ಥಕ್ಕಾಗಿ ಕೂಡ ಬದುಕ್ತಿವೆ.
ಹಾಂ ಹಾಂ
ಬಟ್ ಎಲ್ಲವನ್ನೂ ಒಂದೇ ಲೆಕ್ಕಾಚಾರದಲ್ಲಿ ಯಾಕೆ ನೀವು ನೋಡ್ತೀರಿ?
ಹೌದು ಹೌದು. ತೂಗು ಬಿಡ್ತಾರೆ, ಅಳದು ಬಿಡ್ತಾರೆ ಐದೇ ನಿಮಿಷ.
ಹಾ ಈಗ ಈಗ ನಾನು ಯಾವತ್ತಿನ ಕಾಲದಲ್ಲೂ ಏನೋ ಒಂದು ತಪ್ಪು ಮಾಡಿದ್ ಮಾಡಿದ್ರೆ ಇವತ್ತು ನೀವು ಇದನ್ನ ತಪ್ಪು ಮಾಡಿದೆ ಅಂತ ತೋರ್ಸೋದಕ್ಕೆ ನಿಮ್ಗೆ ಹಕ್ಕಿದೆ.
ಹೌದು ಹೌದು.
ನೀವು ನೋಡಿ, ಯಾವತ್ತು ಆ ಕಮೆಂಟ್ ನೋಡಿದೆ ನಾನು, ನೀವು ನನ್ನನ್ನು ಯಾಕೆ ಹಿಂಗೆ ಅಂತಿದ್ದೀರಿ, ನಾನು ತಪ್ಪಿ ತಪ್ಪಿತಸ್ಥ ಅಲ್ಲ ಅಂತ ನೀವು ಕಮೆಂಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ನೀವು ರಿಪ್ಲೈ ಏನು ಕೊಟ್ಟಿದ್ದಿ ಅಂದರೆ, ಅಯ್ಯೋ ಆ ದೇವ್ರ ಮಕ್ಕಳಿಗೆ ಅನ್ನಕ್ಕೆ ಕಲ್ಲಾಗ್ತಿರಲ್ರೋ ನೀವೆಲ್ಲ ಸೇರಿಕೊಂಡು ಅಂತ. ಅಂದರೆ ನಿಮಗೆ ತೊಂದರೆ ಕೊಡೋದು ಅಂದ್ರೆ ಅದರ ಅರ್ಥ ಅವ್ರಿಗೆ ತೊಂದರೆ ಕೊಟ್ಟಂಗೆ ಅಲ್ವೇ?
ಅಷ್ಟೇ. ಈಗ ನನಗೂ ನನ್ನ ಊಟ ಕಿತ್ಕೊಳ್ಳಿ ಸರ್, ನಾವು ಉಪವಾಸ ಇರ್ತೀನಿ.
ಹಾಂ ಹಾಂ ಹಾಂ
ಇವತ್ತು ನನ್ನ ತಟ್ಟೆ ಕಿತ್ಕೊಂಡ್ಬಿಟ್ರೆ ನೀವು, ಇವತ್ತು ಊಟ ಬೇಡ ನನಗೆ, ನಾವು ಉಪವಾಸ ಇರ್ತೀನಿ.
ಹೌದು ಹೌದು ಹೌದು,
ನೀವು ಬಂದು ಆ ವಯಸ್ಸಾಗಿರೋ ರುದ್ರ ಊಟವನ್ನ ಕಿತ್ಕೊಂಡ್ರೆ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ?
ಕಿತ್ಕೊಳ್ಳೋದು ಮಹಾಪಾಪ ಮಹಾಪಾಪ,
ನೀವು ನನ್ನ ಹತ್ರ ಒಳ್ಳೇದ್ ಮಾತಾಡಿ ಹಿಂದೆಗಡೆ ಹೋಗಿ ಕೆಟ್ಟದ್ ಮಾತಾಡಿದ್ರೆ ದೇವ್ರು ನಿಮ್ಮನ್ನ ಮೆಚ್ತಾನ?
ಸತ್ಯ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ನೀವು ಮುಂದೆಗಡೆ ಅಣ್ಣ ಅಂತೀರಿ, ಬಾಸ್ ಅಂತೀರಿ, ಗುರು ಅಂತೀರಿ, ದೇವ್ರು ಅಂತೀರಿ, ಹಿಂದೆಗಡೆ ಹೋಗಿ ಲೋಫರ್ ಅಂತೀರಿ.
ಹ್ಞೂ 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 ವಾ ವಾ ವಾ, ಕಲಿಯೋದು ಭಾಳ ಇದೆ ಬಿಡಿ.
ನಿಧಾನ ನಿಧಾನ. ನಮ್ಮ ಬಾಸ್ ಅಲ್ಲಿ ಕುತ್ಕೊಂಡು ಕೇಳ್ತಾರೆ, ಏನಪ್ಪ ಏನು ಕೆಲಸ ಮಾಡಿದೆ ಇವತ್ತು, ಎಷ್ಟು ಮಾಡಿದ್ಯಾ, ಏನು ನಿಂದು ಲೆಕ್ಕಾಚಾರ ಹೇಳಿಲ್ ಬಾ ಅಂತ.
ಆ ಚಿತ್ ಚಿತ್ರಗುಪ್ತಂತಾರೆ ಎಲ್ಲ ಲೆಕ್ಕ ಇರ್ತಾವಲ್ಲಿ,
ಹಾಂ, ನಾವು ಬರ್ಕೊಂಬಂದಿಲ್ಲ ಅಂದ್ರೆ ಅವ್ರ ಹತ್ರ ಇರುತ್ತಲ್ಲ ನೋಡಿ, ಅಲ್ಲಿ ನಿಂತಿರ್ತಾರೆ.
ಇರ್ತ ಇರ್ತವೆ, ಇದ್ದೇ ಇರ್ತವೆ.
ಬಂದ ಬಾ ಇಲ್ಲಿ, ಏನು ಮಾಡ್ಕೊಂಬಂದೆ ಬಾ
ಹಾ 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 ಹಾ
ಅಲ್ವಾ?
ಬನ್ನಿ.
ತಾತ ಏನು ಸಮಾಚಾರ,
ನಮಸ್ತೆ ನಮಸ್ತೆ ನಮಸ್ತೆ.
ಎಲ್ಲೋ ಬಿದ್ದುಬಿಟ್ಟಿದ್ಯಾ ಅಲೇ, ಯಾಕೆ ಬಿದ್ದೆ?
ಯಾರೋ ಹೊಡೆದ್ಬಿಟ್ರು,
ಓಹೋ, ಡೌ ತಾತ ನೀನು, ಡೌತದು ಡೌ ತಾತ ನೀನು.
ರಕ್ತ ಸುರಿದೋಯ್ತು. ಟೀಚರ್ ಮಾಡಿದ್ರು ಅದು.